ಕೇವಲ 1 ಚಮಚ ಪೌಡರ್ ಸಾಕಾ ನಮ್ಮ ತೂಕವನ್ನು ನಾವು ಕಡಿಮೆ ಮಾಡ್ಕೊಳ್ಳೋದಕ್ಕೆ? ಖಂಡಿತ ಸಾಕು. ಅದು ಹೇಗೆ ಅಂತ ನೋಡ್ತಾ ಇದ್ದೀರಾ? ಕೇವಲ ಒಂದೇ ಒಂದು ಚಮಚ ಪೌಡರನ್ನು ದಿನ ಬೆಳಗ್ಗೆ ಎದ್ದು ನಾವು ಸೇವಿಸ್ತಾ ಬಂದರೆ ಸಾಕು, ನಮ್ಮ ದೇಹದ ತೂಕ ಅನ್ನೋದು, ಹೊಟ್ಟೆಯಲ್ಲಿರುವ ಬೊಜ್ಜು ಅನ್ನೋದು ಮಂಜಿನ ಹಾಗೆ ಕರಗಿ ಅದರಿಂದ ಎದುರಾಗಬಹುದಾದ ಎಷ್ಟೋ ಆರೋಗ್ಯ ಸಮಸ್ಯೆಗಳಿಂದ ದೂರ ಇರ್ಬೋದು. ಅದು ಹೇಗೆ ಅಂತ ತಿಳ್ಕೊಳ್ಳೋ ಕಾತರ ನಿಮಗಿದೆಯಾ? ಹಾಗಿದ್ರೆ ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ, ಖಂಡಿತ ನಿಮಗೆ ಗೊತ್ತಾಗುತ್ತೆ ಇದು ಯಾವ ಪೌಡರ್, ಇದನ್ನು ಯಾವ ವಿಧಾನದಲ್ಲಿ ಬಳಸೋದ್ರಿಂದ ನಮ್ಮ ತೂಕವನ್ನು ನಾವು ಕಡಿಮೆ ಮಾಡ್ಕೊಳ್ಬೋದು, ಆರೋಗ್ಯ ಸಮಸ್ಯೆಗಳಿಂದ ದೂರ ಇರ್ಬೋದು ಅಂತ. ಹಾಗಿದ್ರೆ ಈ ವಿಡಿಯೋನ ಯಾರು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋ ಮುಖಾಂತರ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್, ಕಮೆಂಟ್ ಮಾಡೋ ಮುಖಾಂತರ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಬನ್ನಿ ಹಾಗಿದ್ರೆ ಈ ಒಂದು ಪೌಡರ್ ಯಾವುದು ಅಂತ ಯೋಚನೆ ಆಗ್ತಾ ಇದೆಯಾ? ಇದೇ ರಾಗಿ ಪೌಡರ್, finger millet powder. ಹಾಗಿದ್ರೆ ರಾಗಿ ಹಿಟ್ಟಿನಿಂದ ತೂಕವನ್ನು ಕಡಿಮೆ ಮಾಡ್ಕೊಳ್ಬೋದು ಅಂತ ಎಲ್ಲರಿಗೂ ಗೊತ್ತಿರುವ ವಿಷಯ. ಇದು ಎಷ್ಟೋ ಆರೋಗ್ಯ ಸಮಸ್ಯೆಗಳಿಗೆ ತುಂಬಾ ಪ್ರಯೋಜನಕಾರಿ ಅಂಶಗಳು ಇದರಲ್ಲಿದೆ ಅನ್ನೋದು ಎಲ್ಲರಿಗೂ ಗೊತ್ತಿರುವ ವಿಷಯ. ಅದರಲ್ಲೂ ಕನ್ನಡಿಗರಿಗಂತೂ ಕರ್ನಾಟಕದಲ್ಲಿ ರಾಗಿ ಇಲ್ಲದೆ ದಿನ ಹೋಗಲ್ಲ. ರಾಗಿ ಹಿಟ್ಟು, ರಾಗಿಯಿಂದ ಮುದ್ದೆ, ಆ ಥರ ಕನ್ನಡಿಗರ ಆಹಾರ ಅಂತಲೇ ಹೇಳ್ಬೋದು. ಹಿಟ್ಟಂ ತಿಂದಂ ಬೆಟ್ಟಂ ಕಿತ್ತಿಟ್ಟಂ ಅನ್ನೋ ಒಂದು ಗಾದೆನೇ ಇದೆ. ರಾಗಿ ಹಿಟ್ಟಲ್ಲಿ ನಮ್ಮ ಆರೋಗ್ಯಕ್ಕೆ ಅಷ್ಟು ಒಂದು ಶಕ್ತಿಯನ್ನು ಕೊಡುವ ಶಕ್ತಿ ರಾಗಿ ಹಿಟ್ಟಿನಲ್ಲಿದೆ. ಹಾಗಿದ್ರೆ ಈ ರಾಗಿ ಹಿಟ್ಟನ್ನು ಬಳಸ್ಕೊಂಡು ನಾವು ಯಾವ ವಿಧಾನದಲ್ಲಿ ಇದನ್ನು ತಿನ್ನೋದ್ರಿಂದ ನಮ್ಮ ತೂಕವನ್ನು ನಾವು ಕಡಿಮೆ ಮಾಡ್ಕೊಳ್ಬೋದು ಅಂತ ಇವತ್ತಿನ ವಿಡಿಯೋನ ಪೂರ್ತಿಯಾಗಿ ನೋಡಿ. ಅದಕ್ಕೂ ಮುಂಚೆ ಈ ರಾಗಿ ಹಿಟ್ಟಿನ ಬಗ್ಗೆ ಸ್ವಲ್ಪದಾಗಿ ನಾವು ತಿಳ್ಕೊಳ್ಬೇಕು. ರಾಗಿ ಹಿಟ್ಟು ಅಥವಾ ಫಿಂಗರ್ ಮಿಲೆಟ್, ಇವಾಗಿನ ಕಾಲದಲ್ಲಿ ರಾಗಿ ಹಿಟ್ಟಿಗೆ ರಾಗಿ ಮುದ್ದೆ ತಿನ್ನೋರು, ರಾಗಿ ಹಿಟ್ಟನ್ನು ಬಳಸೋರು ತುಂಬ ಹೆಚ್ಚಾಗಿದ್ದಾರೆ. ಯಾಕಂತ ಹೇಳಿದ್ರೆ ರಾಗಿ ಹಿಟ್ಟಲ್ಲಿ ಅಷ್ಟು ನ್ಯೂಟ್ರಿಯೆಂಟ್ಸ್ ಇದೆ, ಅಷ್ಟು ನಮ್ಮ ಆರೋಗ್ಯಕ್ಕೆ ಅಷ್ಟು ಪ್ರಯೋಜನಕಾರಿ ಅಂಶ ರಾಗಿ ಹಿಟ್ಟಲ್ಲಿದೆ. ರಾಗಿ ಹಿಟ್ಟು ನಮಗೆ ಯಾವ್ಯಾವ ರೀತಿಯಲ್ಲಿ ಪ್ರಯೋಜನ ಕೊಡುತ್ತೆ, ನಮ್ಮ ಆರೋಗ್ಯದ ಮೇಲೆ ಯಾವ್ಯಾವ ರೀತಿ ಇದು ಸಹಾಯ ಮಾಡುತ್ತೆ ಅಂತ ನೋಡೋದಾದರೆ, ರಾಗಿ ಹಿಟ್ಟಲ್ಲಿರುವಂಥ ನ್ಯೂಟ್ರಿಯೆಂಟ್ಸ್ಗಳನ್ನು ನಾವು ಮೊದಲನೇದಾಗಿ ತಿಳ್ಕೊಳ್ಬೇಕು. ಇದರಲ್ಲಿ ಪ್ರೋಟೀನ್ ಇದೆ, ಫೈಬರ್ ಇದೆ, ಫ್ಯಾಟ್ ಇದೆ, ಕಬ್ಬಿಣ ಅಂಶ ಇದೆ, ಕಾರ್ಬೋಹೈಡ್ರೇಟ್ಸ್ ಇದೆ, ಹಾಗೆ ಸೋಡಿಯಂ ಇದೆ, ಪೊಟ್ಯಾಷಿಯಂ ಇದೆ. ಹೀಗೆ ಹೇರಳವಾಗಿ ಇದರಲ್ಲಿ ನ್ಯೂಟ್ರಿಯೆಂಟ್ಸ್ ಅನ್ನೋದು ರಾಗಿ ಹಿಟ್ಟಲ್ಲಿದೆ. ಇದನ್ನು ನಾವು ದಿನನಿತ್ಯ ಬಳಸ್ತಾ ಬರೋದ್ರಿಂದ ಇದರಲ್ಲಿರುವಂಥ ಫೈಬರ್ ಅಂಶದಿಂದಾಗಿ ನಮ್ಮ ದೇಹದಲ್ಲಿ ಈಗ ರಾಗಿಯನ್ನು ತಿನ್ನೋದ್ರಿಂದ ಶುಗರ್ ಲೆವೆಲ್ನ ಕಂಟ್ರೋಲ್ ಮಾಡ್ಬೋದು ಅಂತ ಎಲ್ಲರಿಗೂ ಗೊತ್ತಿರುವಂಥ ವಿಷಯ. ಅದು ಹೇಗೆ ಕೆಲಸ ಮಾಡುತ್ತೆ ನಮ್ಮ ದೇಹದಲ್ಲಿ ಅಂತ ಹೇಳಿದ್ರೆ, ಇದರಲ್ಲಿ ಒಂದು ಗ್ಲೈಸೆಮಿಕ್ ಅನ್ನೋ ಒಂದು ಅಂಶ ಇದೆ. ಇದರಿಂದ ನಾವು ನಮ್ಮ ದೇಹದಲ್ಲಿ ರಕ್ತದಲ್ಲಿ ಸಕ್ಕರೆ ಮಟ್ಟ ಹೆಚ್ಚಾದಾಗ ಅದನ್ನು ಅಧಿಕ ರಕ್ತದ ಒತ್ತಡವನ್ನು, ರಕ್ತದಲ್ಲಿರುವಂಥ ಹೆಚ್ಚಿನ ಸಕ್ಕರೆ ಮಟ್ಟವನ್ನು ನಿಯಂತ್ರಣದಲ್ಲಿಡೋದಕ್ಕೆ ಇದು ಸಹಾಯ ಮಾಡುತ್ತೆ. ಇದರಿಂದ ನಮ್ಮ ಶುಗರ್ ಲೆವೆಲ್ ಅನ್ನೋದು ಕಂಟ್ರೋಲ್ ಆಗುತ್ತೆ. ಇದರಿಂದ ಶುಗರ್ ಸಮಸ್ಯೆಯಿಂದ ನಾವು ದೂರ ಇರ್ಬೋದು. ಹಾಗೆ ಇದರಲ್ಲಿರುವಂಥ ಫೈಬರ್ ಅಂಶ, ನಾರಿನಂಶದಿಂದಾಗಿ ನಮಗೆ ಒಂದು ಚಯಾಪಚಯ ಕ್ರಿಯೆ, ಜೀರ್ಣಕ್ರಿಯೆ ಅನ್ನೋದು ಚೆನ್ನಾಗಿ ಆಗೋದಕ್ಕೆ, ಜೀರ್ಣಾಂಗ ವ್ಯವಸ್ಥೆ ಚೆನ್ನಾಗಿ ಆಗೋ ರೀತಿ ಸಹಾಯ ಮಾಡೋದಕ್ಕೆ ಈ ಒಂದು ಫೈಬರ್ ಅಂಶ ಅನ್ನೋದು ಸಹಾಯ ಮಾಡುತ್ತೆ. ಹಾಗೆ ಇದರಲ್ಲಿರುವಂಥ ಪ್ರೋಟೀನ್ ಅಂಶದಿಂದ ನಾವು ಈಗ ನೀವು ಗಮನಿಸಿರ್ಬೋದು, ಒಂದು ರಾಗಿ ಮುದ್ದೆ ತಿಂದರೆ ಸಾಕು, ನಮ್ಮ ಹೊಟ್ಟೆ ಅನ್ನೋದು ಫುಲ್ಲಾಗಿ ಹೋಗುತ್ತೆ, ಬೇರೆ ಏನು ಊಟ ಬೇಡ ಅಂತ ಅನಿಸುತ್ತೆ. ಒಂದು ಲೋಟ ರಾಗಿ ಗಂಜಿಯನ್ನು ಕುಡಿದ್ರೆ ಸಾಕು, ನಮಗೆ ಒಂದು ಹೊತ್ತಿನ ಊಟನೇ ಸಾಕು, ಮುಗ್ದೋಯ್ತು ಅಂತ ಫೀಲ್ ಆಗುತ್ತೆ. ಅಂದರೆ ಒಂದು ಹೊಟ್ಟೆ ತುಂಬಿದ ಅನುಭವ ನಮಗೆ ರಾಗಿಯಲ್ಲಿ ಸಿಗುತ್ತೆ. ಇದರಿಂದಾಗಿ ನಮಗೆ ರಾಗಿಯಲ್ಲಿರುವಂಥ ಪ್ರೋಟೀನ್, ಅಧಿಕವಾದ ಪ್ರೋಟೀನಿಂದಾಗಿ ನಮಗೆ ಒಂದು ಹೊಟ್ಟೆ ತುಂಬಿದ ಅನುಭವ ಮತ್ತು ಬೇರೆ ಪದಾರ್ಥಗಳ ಮೇಲಿನ ಕ್ರೇವಿಂಗ್ಸು, ಒಂದು ಸಿಹಿ ಪದಾರ್ಥ ಆಗಿರ್ಬೋದು, ಎಣ್ಣೆ ಪದಾರ್ಥ ಆಗಿರ್ಬೋದು, ಮೈದಾ ಪದಾರ್ಥ ಆಗಿರ್ಬೋದು, ಇಂಥ ಪದಾರ್ಥಗಳ ಮೇಲಿನ ಒಂದು ಕ್ರೇವಿಂಗ್ಸ್ ಅನ್ನೋದು ತಡೆಗಟ್ಬೋದು ಈ ರಾಗಿ ಹಿಟ್ಟನ್ನು ದಿನ ಬಳಸ್ತಾ ಬರೋದ್ರಿಂದ. ಹಾಗೆ ಇದರಲ್ಲಿ ಕಾರ್ಬೋಹೈಡ್ರೇಟ್ಸ್ ಅಂಶ ಅನ್ನೋದು ಹೇರಳವಾಗಿದೆ. ಇದರಲ್ಲಿ ಈ ಕಾರ್ಬೋಹೈಡ್ರೇಟ್ಸ್ ಅಂಶ ಇರೋದ್ರಿಂದ ನಮಗೆ ಒಂದು ಶಕ್ತಿಯನ್ನು ಕೊಡೋದಕ್ಕೆ, ಎನರ್ಜಿಯನ್ನು ಕೊಡೋದಕ್ಕೆ ಈ ರಾಗಿ ಹಿಟ್ಟು ಸಹಕಾರಿಯಾಗಿ ಕೆಲಸ ಮಾಡುತ್ತೆ. ಈಗ ಗಾದೆನೇ ಇರುವ ಹಾಗೆ ಮೊದಲೇ ಹೇಳಿದೆ ನಾನು, ಹಿಟ್ಟಂ ತಿಂದಂ ಬೆಟ್ಟಂ ಕಿತ್ತಿಟ್ಟಂ ಅನ್ನೋ ಹಾಗೆ ರಾಗಿ ತಿನ್ನೋರಲ್ಲಿ ಶಕ್ತಿ, ಎನರ್ಜಿ ಅನ್ನೋದು ಹೆಚ್ಚು. ಅವರು ಏನು ಕೆಲಸ ಮಾಡೋದಕ್ಕೂ ಹಿಂಜರಿಯೋದಿಲ್ಲ, ನೀವು ಗಮನಿಸಿರ್ತೀರ. ಅಷ್ಟು ಒಂದು ಶಕ್ತಿಯುತವಾಗಿರುವಂಥ, ನಮ್ಮ ದೇಹಕ್ಕೆ ಅಷ್ಟು ಒಂದು ಶಕ್ತಿಯನ್ನು ಕೊಡುವ ಶಕ್ತಿ ಈ ರಾಗಿ ಹಿಟ್ಟಿನಲ್ಲಿದೆ. ಹಾಗೆ ಇದರಲ್ಲಿರುವಂಥ ಫ್ಯಾಟ್ ಆಗಿರ್ಬೋದು, ಕಬ್ಬಿಣಾಂಶ ಆಗಿರ್ಬೋದು, ಈ ಕಬ್ಬಿಣಾಂಶದಿಂದ ನಮ್ಮ ದೇಹದಲ್ಲಿರುವಂಥ ರಕ್ತಹೀನತೆಯನ್ನು ಕಡಿಮೆ ಮಾಡೋದಕ್ಕೆ, ಹಾಗೆ ಒಳ್ಳೆಯ ಆಮ್ಲಜನಕವನ್ನು ನಮ್ಮ ದೇಹದಲ್ಲಿ ಸಂಗ್ರಹಿಸಿಟ್ಕೊಳ್ಳೋದಕ್ಕೆ ಇದು ಸಹಾಯ ಮಾಡುತ್ತೆ. ಅದರ ಜೊತೆಯಲ್ಲಿ ಇದರಲ್ಲಿರುವಂಥ ಕ್ಯಾಲ್ಶಿಯಂನಿಂದಾಗಿ, ಇದರಲ್ಲಿ ರಾಗಿ ಹಿಟ್ಟಲ್ಲಿ ಕ್ಯಾಲ್ಶಿಯಂ ಅನ್ನೋದು ತುಂಬ ಹೇರಳವಾಗಿದೆ. ಕ್ಯಾಲ್ಶಿಯಂ ಕಡಿಮೆ ಇರೋರಲ್ಲಿ ನೀವು ಗಮನಿಸಿರ್ತೀರಾ, ಮೂಳೆಗಳ ಸೌಂಡ್ ಬರೋದು ಎದ್ದಾಗ ಕೂತಾಗ, ಹಾಗೆ ಹಲ್ಲುಗಳ ಒಸಡುಗಳ ಮಧ್ಯದಲ್ಲಿ ರಕ್ತ ಬರುವಂಥದ್ದು, ಈ ಥರ ಸಮಸ್ಯೆ ಇರುವವರು ರಾಗಿ ಹಿಟ್ಟನ್ನು ದಿನ ಬಳಸ್ತಾ ಬನ್ನಿ. ಇದರಿಂದ ನಿಮ್ಮ ಕ್ಯಾಲ್ಶಿಯಂ ಕೊರತೆ ಅನ್ನೋದು ಸರಿ ಹೋಗುತ್ತೆ. ಈ ಸಮಸ್ಯೆಯಿಂದ ನೀವು ದೂರ ಇರ್ಬೋದು, ನಿಮ್ಮ ಮೂಳೆಗಳನ್ನು ಗಟ್ಟಿಯಾಗಿ ಇಟ್ಕೊಳ್ಬೋದು, ಹಾಗೆ ಒಸಡುಗಳ ಸಮಸ್ಯೆಯಿಂದ ನೀವು ದೂರ ಇರ್ಬೋದು. ಅದರ ಜೊತೆಯಲ್ಲಿ ಈ ರಾಗಿ ಕಡಿಮೆ ಕ್ಯಾಲೋರಿ ಇರುವಂಥ ಒಂದು ಸಿರಿಧಾನ್ಯ ಅಂತ ಹೇಳ್ಬೋದು, ಹೆಚ್ಚಿನ ಫೈಬರ್ ಇರುವಂಥದ್ದು. ಹೀಗೆ ರಾಗಿ ಹಿಟ್ಟನ್ನು ನಾವು ದಿನನಿತ್ಯ ಬಳಸ್ತಾ ಬರೋದ್ರಿಂದ ನಮ್ಮ ಎಷ್ಟೋ ಆರೋಗ್ಯ ಸಮಸ್ಯೆಗಳಿಗೆ ಇದು ಸಹಕಾರಿಯಾಗಿ ಕೆಲಸ ಮಾಡುತ್ತೆ. ಹಾಗೆ ಇದು ತೂಕವನ್ನು ನಿಯಂತ್ರಣದಲ್ಲಿಟ್ಕೊಳ್ಳೋದಕ್ಕೆ ಇದು ಯಾವ ರೀತಿ ಸಹಾಯ ಮಾಡುತ್ತೆ ಅನ್ನೋದು ನೀವು ತಿಳ್ಕೊಂಡಿದ್ದೀರಾ. ಇದು ನಮ್ಮ ದೇಹದಲ್ಲಿ ಜೀರ್ಣಕ್ರಿಯೆಯನ್ನು ಚೆನ್ನಾಗಿ ಆಗೋ ಹಾಗೆ ಮಾಡೋ ಮುಖಾಂತರ, ನಮ್ಮ ಮೆಟಬಾಲಿಸಮನ್ನು ಬೂಸ್ಟ್ ಮಾಡೋ ಮುಖಾಂತರ ನಮ್ಮ ದೇಹದಲ್ಲಿ ಫ್ಯಾಟನ್ನು ಸುಡೋದಕ್ಕೆ ಶುರು ಮಾಡುತ್ತೆ. ದಿನೇ ದಿನೇ ಫ್ಯಾಟನ್ನು ಕರಗಿಸ್ತಾ ಬರೋದಕ್ಕೆ ಇದು ಸಹಕಾರಿಯಾಗಿ ಕೆಲಸ ಮಾಡುತ್ತೆ. ಹಾಗಿದ್ರೆ 1 ಸ್ಪೂನ್ 1 ಚಮಚ ರಾಗಿ ಹಿಟ್ಟನ್ನು ಯಾವ ವಿಧಾನದಲ್ಲಿ ಬಳಸ್ತಾ ಬರೋದ್ರಿಂದ ನಾವು ಬೇಗ ಅಂತ ನಮ್ಮ ತೂಕವನ್ನು ಕಡಿಮೆ ಮಾಡ್ಕೊಳ್ಬೋದು ಅಂತ ನೋಡ್ಕೊಂಬರೋಣ. 1 ಚಮಚ ರಾಗಿ ಪೌಡರನ್ನು ತೂಕ ಕಡಿಮೆ ಮಾಡೋದಕ್ಕೆ ಯಾವ ವಿಧಾನದಲ್ಲಿ ಬಳಸಿದ್ರೆ ಬೇಗ ರಿಸಲ್ಟ್ ಸಿಗುತ್ತೆ ಅಂತ ನೋಡೋದಾದರೆ, ಇಲ್ಲಿ ನಾನು ಒಂದು ಪಾತ್ರೆಗೆ ನೀರನ್ನು ಸೇರಿಸಿದ್ದೀನಿ, ಒಂದು ದೊಡ್ಡ ಗ್ಲಾಸಲ್ಲಿ. ಆ ನೀರಿಗೆ ನಾನು 1 ಚಮಚ ಆಗುವಷ್ಟು ರಾಗಿ ಹಿಟ್ಟನ್ನು ಹಾಕ್ತಾಯಿದ್ದೀನಿ. ಹಾಕಿ ಇದನ್ನು ಆ ನೀರಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಬಿಸಿ ನೀರಲ್ಲಿ ಹಾಕಿದ್ರೆ ಗಂಟು ಗಂಟು ಆಗುತ್ತೆ. ಹಾಗಾಗಿ ಫಸ್ಟಿಗೆ ನಾವು ಈ ಥರ ತಣ್ಣೀರಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಏನು ಗಂಟಿಲ್ದಿರೋ ಹಾಗೆ ಈ ಥರ ಉಂಡೆ ಉಂಡೆ ಆಗಬಾರ್ದು. ಈಗ ಇದನ್ನು ಒಂದು ಗ್ಯಾಸ್ ಮೇಲೆ ಇಟ್ಟು ಸಣ್ಣ ಉರಿಯಲ್ಲಿ ಚೆನ್ನಾಗಿ ಇದನ್ನು ಕುದಿಸ್ಬೇಕು. ಗ್ಯಾಸ್ ಮೇಲೆ ಇಟ್ಟ ಮೇಲೂ ಕೂಡ ನೀವು ಒಂದು ಚಮಚ ಅಥವಾ ಸ್ಪೂನ್ ಸಹಾಯದಿಂದ ಇದನ್ನು ಕೈ ಆಡಿಸ್ತಾನೆ ಇರಬೇಕು. ಇಲ್ಲ ಅಂತ ಹೇಳಿದ್ರೆ ಇದು ಗಂಟು ಕಟ್ಟೋ ಚಾನ್ಸಸ್ ಇರುತ್ತೆ. ಹೀಗೆ ಕೈ ಆಡಿಸ್ತಾ ಆಡಿಸ್ತಾ ಇದು ಒಂದು ಥಿಕ್ನೆಸ್ ಆಗ್ತಾ ಬರುತ್ತೆ, ಒಂದು ಅಂಬ್ಲಿ ರೂಪಕ್ಕೆ ಆಗ್ತಾ ಬರುತ್ತೆ. ಅಂಥ ಟೈಮಲ್ಲಿ ನೀವು ಇದನ್ನು ಒಂದು ಗ್ಲಾಸ್ ಅಥವಾ ಲೋಟಕ್ಕೆ ಹಾಕ್ಕೊಂಡು ಇದನ್ನು ದಿನ ಬೆಳಿಗ್ಗೆ ಎದ್ದು ಖಾಲಿ ಹೊಟ್ಟೆಲಿ ಕುಡಿತಾ ಬರುವಂಥದ್ದು. ಆದಷ್ಟು ಗಂಟಿಲ್ದಿರೋ ಹಾಗೆ ರಾಗಿ ಅಂಬ್ಲಿನ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡಿ. ಹಾಗೆ ಮಾಡಿದ್ರೇ ಕುಡಿಯೋದಕ್ಕೂ ತುಂಬ ಈಸಿಯಾಗಿರುತ್ತೆ, ಹೆಲ್ದಿಯಾಗಿರುತ್ತೆ. ನೋಡಿದ್ರಲ್ವಾ, 1 ಚಮಚ ರಾಗಿ ಹಿಟ್ಟಿನಿಂದ ಮಾಡ್ಕೊಳ್ಬೋದಾದಂಥ ಒಂದು ರಾಗಿ ಗಂಜಿನ. ನೀವಿನ್ನೂ ಈಗ ಬೇಸಿಗೆ ಕಾಲದಲ್ಲಿ ಇದ್ರ ಜೊತೆಲಿ ಮಜ್ಜಿಗೆನ ಮಿಕ್ಸ್ ಮಾಡ್ತಾರೆ, ಅದನ್ನು ನಮ್ಮ ದೇಹದವನ್ನು ತಂಪು ಮಾಡುತ್ತೆ. ಎಲ್ಲ ಸೀಸನಲ್ಲೂ ಮಜ್ಜಿಗೆ ಹಾಕಿ ಕುಡಿಯೋದ್ರಿಂದ ಆಗಲ್ಲ, ಈಗ ಮಳೆ ಬರೋ ಸೀಸನ್ ಆಗಿರ್ಬೋದು, ವಿಂಟರ್ ಸೀಸನಲ್ಲಿ ಎಲ್ಲ. ಹಾಗಾಗಿ ಎಲ್ಲ ಸೀಸನಲ್ಲೂ ಬೆಸ್ಟ್ ಅಂತ ಹೇಳಿದ್ರೆ ಈ ರೀತಿಯಾಗಿ ಮಾಡ್ಕೊಳ್ಳುವಂಥದ್ದು. ಇದನ್ನು ಮಾಡಿಕೊಂಡು ನೀವು ದಿನ ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ಕುಡಿತಾ ಬರಬೇಕು. ರಾಗಿ ಮುದ್ದೆಗಿಂತ ಈ ರೀತಿ ಅಂಬ್ಲಿ ಅಥವಾ ರಾಗಿ ಗಂಜಿ ಮಾಡ್ಕೊಂಡು ಕುಡಿತಾ ಬರೋದ್ರಿಂದ ಬೇಗ weight loss ಆಗೋದಕ್ಕೆ ಹೆಲ್ಪ್ ಆಗುತ್ತೆ. ಹೀಗೆ ಒಂದು ಗ್ಲಾಸ್ ಅಥವಾ ಒಂದು ಲೋಟ ಈ ಥರ ಗಂಜಿಯನ್ನು ಮಾಡಿಕೊಂಡು ದಿನ ಬೆಳಗ್ಗೆ ಎದ್ದು ಕುಡಿಯೋದ್ರಿಂದ ನಮಗೆ ಒಂದು ಹೊತ್ತಿನ ಬೆಳಗಿನ ತಿಂಡಿನೇ ಆಗೋಗುತ್ತೆ ಅನ್ನೋ ಅಷ್ಟು ಹೊಟ್ಟೆ ತುಂಬಿದ ಅನುಭವ ಈ ರಾಗಿ ಹಿಟ್ಟಿನಿಂದ ನಮಗೆ ಸಿಗುತ್ತೆ. ಹಾಗೆ ಒಂದು ದಿನವಿಡೀ ಚಟುವಟಿಕೆಯಿಂದ ಇರೋದಕ್ಕೆ ಆಗಿರ್ಬೋದು, ಒಂದು ಆ್ಯಕ್ಟಿವ್ ಆಗಿರೋದಕ್ಕೆ ಇರ್ಬೋದು, ಹಾಗೆ ನಮ್ಮ ಜೀರ್ಣಕ್ರಿಯೆಯನ್ನು ಸುಧಾರಿಸ್ಕೊಳ್ಳೋದಕ್ಕಿರ್ಬೋದು, ಎಲ್ಲದಕ್ಕೂ ಸಹಾಯ ಆಗುತ್ತೆ. ನಿಮಗೆ ಇದರಲ್ಲಿ ಬೇಕಿದ್ದರೆ ಒಂದು ಸ್ಪೂನ್ ಜೀರಿಗೆನ ಸೇರಿಸ್ಕೊಳ್ಬೋದು. ಹೀಗೆ ನೀವು ಪ್ಲೈನಾಗಿ ಮಾಡಿಕೊಂಡು ಕುಡಿತಾ ಬನ್ನಿ. ಕಂಟಿನ್ಯೂ ಆಗಿ ಒಂದು ತಿಂಗಳುಗಳ ಕಾಲ ಮಾಡಿ ನಿಮಗೆ ಒಂದು ಬೆಸ್ಟ್ ರಿಸಲ್ಟ್ ಸಿಗುತ್ತಾ ಹೋಗುತ್ತೆ. ಇದ್ರ ಜೊತೆಲಿ ನೀವು ದಿನನಿತ್ಯ ಮಾಡೋ ಕೆಲಸ ಕಾರ್ಯಗಳು, ಹಾಗೆ ಊಟದಲ್ಲಿ ಸಿಹಿ ಪದಾರ್ಥ, ಜಂಕ್ ಫುಡ್ ಅಂಥವನ್ನೆಲ್ಲ ಅವಾಯ್ಡ್ ಮಾಡಿಕೊಂಡು ಬನ್ನಿ ಊಟದಲ್ಲಿ. ಹಾಗೆ ಅದ್ರ ಜೊತೆಲಿ ಸ್ವಲ್ಪ ವಾಕಿಂಗ್ ಎಕ್ಸಸೈಸ್ ಆ ಥರ ಏನಾದರೂ ಮಾಡ್ತಾ ಇದ್ದರೆ ಮಾಡಿಕೊಂಡು ಬನ್ನಿ. ಇಲ್ಲ ಅಂದರೆ ನೀವು ಹೀಗೆ ಒಂದು ಗ್ಲಾಸ್ ಈ ಥರ ಅಂಬ್ಲಿಯನ್ನು ಮಾಡಿಕೊಂಡು ಕುಡಿತಾ ಬರೋದ್ರಿಂದ ನಿಮ್ಮ ತೂಕವನ್ನು ನೀವು ನಿಯಂತ್ರಣದಲ್ಲಿಟ್ಕೊಳ್ಬೋದು. ಹಾಗೆ ಆಲ್ರೆಡಿ ಆಗಿರುವಂಥ ಹೆಚ್ಚು ಆಗಿರುವ ತೂಕವನ್ನು ನೀವು, ಹೊಟ್ಟೆಯ ಬೊಜ್ಜನ್ನು ನೀವು ಕಡಿಮೆ ಮಾಡ್ಕೊಳ್ಬೋದು. ಹಾಗೆ ಇದನ್ನು ಯಾರು ಕುಡಿಬಾರ್ದು ಅಂತ ಹೇಳಿದ್ರೆ, ಯಾರು ಥೈರಾಯ್ಡ್ ಪೇಷಂಟ್ ಇರ್ತಾರೆ, ಥೈರಾಯ್ಡ್ ಸಮಸ್ಯೆಯಿಂದ ಇರ್ತಾರೆ, ಅಂಥವರಿಗೆ ರಾಗಿ ಹಿಟ್ಟು ಅಷ್ಟು ಒಳ್ಳೆಯದಲ್ಲ. ಹಾಗಾಗಿ ಅಂಥವ್ರು ಅವಾಯ್ಡ್ ಮಾಡಿ. ಅದರ ಜೊತೆಯಲ್ಲಿ ಮತ್ತು ಎಲ್ಲ ಏಜವರು ಕುಡಿಬೋದು. ತುಂಬಾ ಸೇಫ್ ಆಗಿರುವಂಥದ್ದು, ಯಾವುದೇ ರೀತಿ ಸೈಡ್ ಎಫೆಕ್ಟ್ಸ್ ಇಲ್ಲದೆ ಇರುವಂಥದ್ದು, ತುಂಬಾ ಹೆಲ್ದಿ ಆಗಿರುವಂಥದ್ದು. ಇವನ್ ಹೊಟ್ಟೆಯಲ್ಲಿರೋ ಮಕ್ಕಳಿಂದ ಹಿಡಿದು ಮುದುಕರವರೆಗೂ ಕೂಡ ಯಾರಿಗೂ ಏನೂ ಎಫೆಕ್ಟ್ ಆಗಲ್ಲ, ಹೆಲ್ದಿಯಾಗಿರುವಂಥ ಫುಡ್ ಅಂತ ಹೇಳ್ತೀನಿ. ಥೈರಾಯ್ಡ್ ಇರೋರು ಮಾತ್ರ ಇದನ್ನು ಅವಾಯ್ಡ್ ಮಾಡಬೇಕಾಗುತ್ತೆ ಅಷ್ಟೇ. ಹಾಗಿದ್ರೆ ನೋಡಿದ್ರಲ್ವಾ, 1 ಚಮಚ ರಾಗಿ ಹಿಟ್ಟಿನಿಂದ ಎಷ್ಟೆಲ್ಲ ಬೆನಿಫಿಟ್ಸ್ ಇದೆ ಅಂತ ಹೇಳಿ. ಖಂಡಿತ ನೀವು ಕೂಡ ನಿಮ್ಮ ತೂಕವನ್ನು ಕಡಿಮೆ ಮಾಡ್ಕೊಳ್ಳೋಕ್ಕಾಗದೆ ಕಷ್ಟಪಡ್ತಾ ಇದ್ದರೆ, ಬೇರೆ ರೀತಿಯಾದ ಆರೋಗ್ಯ ಸಮಸ್ಯೆಗಳಿಂದ ಬೇಸತ್ತು ಹೋಗಿದ್ರೆ ಈ ರೀತಿಯಾಗಿ ರಾಗಿ ಹಿಟ್ಟಿನಿಂದ ಮಾಡಿಕೊಂಡು ಕುಡಿತಾ ಬನ್ನಿ. ಖಂಡಿತ ನಿಮಗೆ ದಿನೇ ದಿನೇ ನಿಮ್ಮ ಆರೋಗ್ಯದಲ್ಲಿ ಸುಧಾರಣೆ ನೋಡ್ತೀರಾ, ಹಾಗೆ ನಿಮ್ಮ ತೂಕ ಕೂಡ ಕಡಿಮೆ ಆಗ್ತಾ ಬರೋದನ್ನು ನೀವೇ ಗಮನಿಸ್ತಾ ಬರ್ತೀರಾ. ಹಾಗಿದ್ರೆ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡೋದನ್ನು ಮರಿಬೇಡಿ. ಹೀಗೆ ಹೊಸ ವಿಡಿಯೋಗಳೊಂದಿಗೆ ಮತ್ತೆ ಬರ್ತಾ ಹೋಗ್ತೀನಿ. ಅಲ್ಲಿವರೆಗೂ thank you for watching. See you in the next video. Bye bye.